ಹ್ಞೂ.
ಹೆಂಗೆ ಅರ್ಥ ನೋಡ್ರಿ ಸ್ಮೆಲ್. ಒಂದು ವರ್ಷದಿಂದ ಅವ್ರ ಮಜ್ಜಿಗೆ.
ಒಂದು ವರ್ಷದ್ದು.
ಹಾಂ, ಒಂದು ವರ್ಷದ ಮಜ್ಜಿಗೆ ರೀ.
ಒಂದು.
ಇದು ಹೊಡೆಯೋದ್ರಿಂದ ಭಾಳ ಅಂದ್ರೆ ಭಾಳ ಯಾವ ರೋಗಗಳು. ಒಂದು ಪಂಪಿಗೆ ಅರ್ಧ ಲೀಟ್ರ್ ಅಂತ ಹಾಕಿ ಹೊಡೆದ್ರಿ ಇದನ್ನ. ಇದು ಏನಾಗಲತ್ತೈತ್ರಿ, ನಮ್ಮ ಮನೆ ಉದ್ಧಾರ ಆಗಲಿಕ್ಕೆ ಇನ್ನೊಬ್ರು ಹಾಳು ಮಾಡಿ ಬದುಕೋದಲತ್ತೈತ್ರಿ.
<laughs>
ನಾವು ಹಾಳಾಗೋದು ಬೇಡ, ಇನ್ನೊಬ್ರಿಗೆ ವಿಷ ಉಣ್ಸೋದು ಬೇಡ, ವಿಷ ಉಣೋದು ಬೇಡ.
ನಿನ್ನೆ ಏನೇನು ಸ್ಪ್ರೇ ಮಾಡಿದ್ದಪ್ಪ ಹೇಳ ಸಾಹೇಬ್ರಿಗೆ ಒಂಜರ.
ಮಜ್ಜಿಗೆ ಒಲ್ಯಾನ್ ಬೂದಿ.
ಎಷ್ಟು ಒಲೆನ ಬೂದಿ ಹಾಕಿದಿ, ಮಜ್ಜಿಗೆ ಎಟ್ಟ ಹಳಿ ಎಷ್ಟು ದಿನದ ಮಜ್ಜಿಗೆ ಅದಾವು? ಭಾಳ ಕೆಟ್ಟ ಹೊಲಸು.
ಅವು ಒಂದು 6-7 ಒಂದು ವರ್ಷ ಬರ್ರಿ ಹೇಳ್ತೀನಿ.
ನಿಂದ್ರ ಕೂಡ.
ಇದ್ರೊಳಗೆ ರೀ ಮಜ್ಜಿಗೆ ನನಗೆ ಈಗ ಬಂದ್ರೆ ಸಾಕು, ನನಗೆ ಏಟು ಬೇಕು ಅಟ್ಟ ಸಾಕು.
ಹಾ ಹಾ.
ಮಿಕ್ಕಿದ್ದೆಲ್ಲ ತೊಗೊಂಡು ಏನು ಮಾಡೋದು? ನಾ ಇಲ್ಲಿ ಈ ಹೊಲ ಬಿಟ್ರೆ ನಾವು ಅಲ್ಲಿ ಇಲ್ಲಿ ಕಾಲಿಡ ಯಾಕಡೆನೂ ಹೋಗಲ್ಲ, ಇಲ್ಲಿ ಹೋಗಲ್ಲ, ಇಲ್ಲಿ ಬರಲ್ಲ. ಮುಂಜಾನೆ ಎದ್ರೆ ದನಗಳು ಹೆಂಗೆ ಕಸ ಮಾಡ್ರೆ ಸೀದಾ ಇಲ್ಲಿಗೆ ಬರ್ತೀನಿ. ಏನೇನು ಆಗ್ಯದ ಏನೇನು ಬಿಟ್ಟದ ಎಲ್ಲ ಮಾಡಿಟ್ರೆ ಕಸ ಹೊಡ್ಕೊಂಡು ಸಿನ ಮನೆ ಅಂಗಡಿ ನೋಡ್ಕೊತ ಹೊಂಟು ಬಿಡು ಬರೀ ಅಟ್ಟೆ. ಇಲ್ಲಿ ಏನು ಮಾಡಿಡೋದಂಥದ್ದು ಏನಿಲ್ಲ.
ನಿಮ್ ಶಿಕ್ಷಣ ವ್ಯವಸ್ಥೆ ಏನೇನು ಮುಗ್ದದ್ರಿ?
ಹ್ಞೂ ಹ್ಞೂ.
ಹಾಂ, ಹೆಂಗೆ ಅರ್ಥ ನೋಡ್ರಿ ಸ್ಮೆಲ್. ಒಂದು ವರ್ಷದಿಂದ ಅವ್ರ ಮಜ್ಜಿಗೆ.
ಒಂದು ವರ್ಷದ್ದು.
ಹಾಂ, ಒಂದು ವರ್ಷದ ಮಜ್ಜಿಗೆ ರೀ.
ಒಂದು.
ಇದು ಹೊಡೆಯೋದ್ರಿಂದ ಭಾಳ ಅಂದ್ರೆ ಭಾಳ ಯಾವ ರೋಗಗಳನ್ನು ಭಾಳ ಕಂಟ್ರೋಲ್ ಆಗ್ತಾವ ರೀ.
ಇದೇನೋ ಒಂದು ಶಿಲೀಂಧ್ರನಾಶಕ ಕನ್ವರ್ಟ್ ಆಗಲಿ ಫಂಗಿಸೈಡ್.
ಹಾಂ,
ಬ್ಯಾಕ್ಟೀರಿಯಾಗಳಿರ್ತಾವ್ರಿ, ಹಸುವನ್ನ ಹೆಂಗ
ಆಮೇಲೆ ಇದ್ರಕ್ಕೆ 5 kg 5 litre ನೀರಿಗೆ 2 ಕಿಲೋ ಬೂದಿ ಹಾಕೀನಿ ರೀ.
ಬೂದಿ, ಹಾಂ.
ಹಾಂ, ನೆನಾಕಿ ಮುಂಜಾನೆ ನೆನಾಕಿದೇವು ಅಂದ್ರೆ ಸಂಜೆಗೆ ಯೂಸ್ ಮಾಡ್ಬೇಕು ರೀ. ಇಲ್ಲಿ ಹತ್ತು 10 ಮಣಿಗೆ ಉಂಡು ಮಕ್ಕಳ ಮುಂದೆ ಹಾಕಿದೇವು ಅಂದ್ರೆ ಮುಂಜಾನೆ ಯೂಸ್ ಮಾಡ್ಬೇಕು ಅದನ್ನು.
ಹ್ಞೂ ಹ್ಞೂ. ಎಷ್ಟು?
ಹಾಗೆ ನೆನಾಕನ ಹಂಗೆ ಯೂಸ್ ಮಾಡ್ಬಾರ್ದು ಅದನ್ನು. ಅದನ್ನೊಂದು ತಟ್ನ ಸೋಸ್ಕೊಂಡು ಕಿಸಿಂದ್ರ ಕುಡಿಸಿ ಇದಕ್ಕೆ 5 ಲೀಟ್ರ್ ಮಜ್ಜಿಗೆ ಕುಡ್ಸೀನಿ ರೀ.
ಹ್ಞೂ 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 ಹ್ಞೂ.
ಒಂದು ಪಂಪಿಗೆ ಅರ್ಧ ಲೀಟ್ರ್ ಅಂತ ಹಾಕಿ ಹೊಡೆದ್ರಿ ಅದನ್ನ.
ಹೌದಾ?
ಹಾಂ,
ಏನದ್ರಿ ಇದ್ರಾಗ?
ಮಜ್ಜಿಗೆ ರೀ, ಬೂದಿ ರೀ, ಬೂದಿ ನೀರ ಮಜ್ಜಿಗೆ ನೀರ ಎರಡು ಕುಡ್ಸೀನಿ ಇದ್ರ ಮಜ್ಜಿಗೆ ಬೂದಿ ನೀರ.
ಹ್ಮ್ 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 ಹ್ಮ್
ಇದಕ್ಕೆ ಮೊದಲು 5 ಲೀಟ್ರ್
ಆಮೇಲೆ ಬಿಲ್ವ ರಸಾಯನ ಮಾಡ್ಯಾನ್ರಿ ಒಂದು ಕಣೇರಿ
ಹ್ಮ್ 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 ಹ್ಮ್
ಅಲ್ಲೇ ಮಾಡೀನಿ ರೀ. ಅಲ್ಲಿ ಭಾಳ ಅಂದ್ರೆ ಭಾಳ ಚಲೋ ರಿಸಲ್ಟ್ ಕೊಟ್ಟದ್ರಿ ಅದು.
ಹ್ಮ್
ಅದನ್ನೇ ಯೂಸ್ ಮಾಡ್ತೇವೆ.
ಸರ. ಅದು ಅದು ಹ್ಯಾಂಗ ಕೆಲಸ ಮಾಡ್ಯದಂದ್ರ ನಿಮ್ಗೆ ತೋರಿಸ್ತಾ ಬರ್ರಿ ಇಲ್ಲಿ.
ಹ್ಮ್
2 ಲೀಟ್ರ್ ಬರೇ 850 ರೂಪಾಯಿ ಖರ್ಚು ಮಾಡೀನಿ ರೀ ಬರೀ ಅದಕ್ಕೆ.
ಹ್ಮ್ ಹ್ಮ್.
ಹಾಂ ರೀ, 15 ಕಿಲೋ ಬೆಲ್ಲ 65 ರೂಪಾಯಿ, 60 ರೂಪಾಯಿ ಕಿಲೋ ಅಲ್ಲಪ್ಪ.
ಸೊ ಏನು?
ಹಾಂ, 15 ಕಿಲೋ ಬೆಲ್ಲ ಹಾಕೀನಿ ರೀ. 1,000 ರೂಪಾಯಿ ಆರು ಬೇಡ, 1200 ರೂಪಾಯಿ ಖರ್ಚು ಮಾಡೀನಿ. 2 ಕಿಲೋ ಬೇವಿನ ಹಿಂಡಿ ಹಾಕೀನಿ, ಬೇಲ್ಪತ್ರಿ ನಮ್ಮಲ್ಲಿ ಇದ್ದು ಬೇಲ್ಪತ್ರಿ ಹಾಕೀನಿ.
ತೋರ್ಸ, ಹೊಸ ಕುಳೆ ಬಿಟ್ಟಾವಲ್ಲ ತೋರ್ಸಲ್ಲಿ.
ಇಲ್ಲಿ ಎಲ್ಲ ಕಡೆ ಪ್ರತಿಯೊಂದಕ್ಕೂ ಬಿಟ್ಟಾವ ಬಿಟ್ಟಾವ ನೋಡ್ರಿ.
ಎಲ್ಲ ಕಡೆ ಬಿಟ್ಟಾವ. ಅದು ಹೊಡೆದಕ್ರನೆ ಈ ಬೆಳೆಲಾಗಿದ್ದು ರೀ ಅವು.
ಹ್ಞೂ ಹ್ಞೂ
ಆಮೇಲೆ ರೀ ಅಲ್ಲಿ ಕಲ್ಲಿ ಕಲ್ಲಿ ಎಷ್ಟು ರಂಬೆ ತಳಗ್ರಿ 5 ಲೀಟ್ರ್ ನೀರು ದಿನ ನೀರು ಹೊಡಿತೀನಿ ರೀ ಅವಕ್ಕ.
ಆ ಗೋನಂದ ಜಲನು ಮಾಡ್ಯಾನ್ರಿ. ಈ ಕಣೇರಿ ಮುತ್ತವ್ರದೊಂದು ಪ್ರಯೋಗ ಮಾಡ್ಯಾನ್ರಿ ಮತ್ತೆ.
ಹ್ಞೂ
ಅದನ್ನ ಟಾಕಿ ನೋಡಿ ತೋರ್ ನೋಡಿದ್ರಲ್ಲ ಆಗಲೇ, ಅದ್ರ ಒಳಗೆ 5 ಲೀಟ್ರ್ ಹಾಕಿದ್ದೀರಿ ಅದನ್ನ ಬಿಲ್ವ ರಸಾಯನ.
ಹ್ಞೂ ಹ್ಞೂ.
ಬಹಳ ಅದ್ಭುತ ಬೆಳವಣಿಗೆ ಬರ್ತದ್ರಿ. ಇದೆಲ್ಲ ಹಿಂಗ್ ಚಿಗಿಲಕ್ ಶುರು ಮಾಡ್ಯದ ನೋಡಿ.
ಅದೇ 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 ಅದೇ. ಎಲ್ಲ ಹೊಸದು ಇದು ಹೊಂಟಾವ.
ಈಗ ಸರ್. ಹಾ ರೀ.
ಎಷ್ಟು ಚಿಗುರು ಹೊಡೆದ ನೋಡ್ರಿ ಅದು.
ಹೊಸ ಕುಡಿ ಬಂದವು.
ಹೌದೌದು.
ಹೂಸು ಕಣ್ಣು ಓಪನ್ ಆಗ್ಯಾವ ನೋಡ್ರಿ.
ಹ್ಮ್ ಹ್ಮ್.
ಹ್ಞೂ.
ಈಗ ಸೀತಾಫಲ ನೋಡಕತ್ರಿ ಸರ್, ಅದಕ್ಕೂ ಸ್ಪ್ರೇ ಮಾಡ್ಯಾನ್ರಿ. ಭಾಳ ಅದ್ಭುತ ರಿಸಲ್ಟ್. ಹೂ ಬಂದಾವ್ರಿ, ಸೆಟ್ಟಿಂಗ್ ಆಗ್ಲಕತ್ತದ್ರಿ.
10,000 ಬೇಕು ರೀ. ಏನು ಇದೇನು ಗ್ರೋತ್ ಪಂಪ್ ಪ್ರಮೋಟ್ರ್ ಆಕೈತೇನು ಏನು?
10,000 ರೂಪಾಯಿ ಖರ್ಚು ಬರ್ತಾರೆ ಅದು. ಗ್ರೋತ್ ಮೋಟ್ರ್ ಕನ್ವರ್ಟ್ ಆಗ್ತೈತ್ರಿ. ಆಮೇಲೆ ಸ್ಪ್ರೇ ಮಾಡೋದ್ರಿಂದ ತಳ ಬಿಡೋದ್ರಿಂದ ರೂಟ್ ಭಾಳ ಡೆವಲಪ್ಮೆಂಟ್ ಆಗ್ತಾವ.
ಹಾಂ ಹಾಂ
ಗಿಡಕ್ಕೆ ಬಲ ಬರ್ತೈತ್ರಿ. ಯಾಕಂದ್ರೆ ಆರ್ಗ್ಯಾನಿಕ್ ಇರ್ತೈತ್ರಿ ಪೂರಾ ಅದು, ಯಾರು ರಾಸಾಯನಿಕ ಏನು ಇರಲ್ರಿ. ಯಾರಿಗಿ ಇನ್ನೊಬ್ರು ಅದರಿಂದ ನಾವು ಮತ್ತೊಬ್ರಿಗೂ ಏನೂ ಹಾನಿ ಆಗಲ್ಲ.
ಹ್ಞೂ ಹ್ಞೂ
ಇದು ಏನಾಗಲತ್ತೈತ್ರಿ, ನಮ್ಮ ಮನೆ ಉದ್ಧಾರ ಆಗಲಿಕ್ಕೆ ಇನ್ನೊಬ್ರು ಹಾಳು ಮಾಡಿ ಬದುಕೋದಲ್ಲತ್ತೈತ್ರಿ.
<laughs>
ನಾವು ಹಾಳಾಗೋದು ಬೇಡ, ಇನ್ನೊಬ್ರಿಗೆ ವಿಷ ಉಣ್ಸೋದು ಬೇಡ, ವಿಷ ಉಣೋದು ಬೇಡ.
ಹ್ಞೂ ಮಾತಾಡ್ಸ್ಲ.
ಹಿಂಗೆ ಮಾಡಿ ಎಲ್ಲ ಭೂಮಿ ಒಳಗಿನ ಸತ್ವ ಎಲ್ಲ ಕಳೆದು ಬಿಟ್ಟಾರ, ಎಲ್ಲ ಎಲ್ಲ ಹೋಗ್ಬಿಟ್ಟೈತಿ.
ಹಾಂ,
ಆದ್ರೂ ಒಟ್ಟ ಈಗ ಈಗ ಕನ್ವರ್ಟ್ ಆಗ್ಲಕತ್ತಾರ, ಗೊತ್ತಾಗ್ಲತ್ತೈತಿ ಜನಕ್ಕೆ ನಾವು ಏನು ಮಾಡ್ಲಾಕತ್ತೀವಿ, ಏನು ತಪ್ಪು ಮಾಡ್ಲಾಕತ್ತೀವಿ ಅನ್ನೋದು.
ಎಲ್ಲ ಈಗ ಗೊತ್ತಾಗೈತೆ.
ಎಲ್ಲ ಹಾಳಾಗಿನ ತೊಗೊಂಡು ಏನು ಮಾಡೋದ್ರಿ? ಈಗ ನಾ ಸಣ್ಣವದಿನಪ್ಪ, ನಮ್ಮ ಅಪ್ಪರಿಗೆ 63 65 ನಡ್ದವ್ರಿ ಅವ್ರಿಗೆ. ಅವ್ರಿಗೆ ಆಗು ಹೋಗುಗಳು ನನಗಿಂತ ಭಾಳ ಅನುಭವ ಅವ್ರಿಗೆ.
ಅನುಭವ ಇಲ್ಲ ಅವ್ರ ಅನುಭವ ಉಂಡಾರ.
ಹಾಂ, ಈಗ ಅವರ ಟೈಮ್ ಬಂದು ತಿಳುವಳಿಕೆ ಬಂದ್ರೆ ತೊಗೊಂಡು ಏನು ಮಾಡೋದು?
ಹ್ಮ್ ಹಾ ಹಾ
ನನಗೆ ಈಗ ಬಂದ್ರೆ ಸಾಕು, ನನಗೆ ಏಟು ಬೇಕು ಅಟ್ಟ ಸಾಕು, ಮಿಕ್ಕಿದ್ದೆಲ್ಲ ತೊಗೊಂಡು ಏನು ಮಾಡೋದು? ನಾ ಇಲ್ಲಿ ಈ ಹೊಲ ಬಿಟ್ರೆ ನಾವು ಅಲ್ಲಿ ಇಲ್ಲಿ ಕಾಲಿಡ ಎಕಡೆನೂ ಹೋಗಲ್ಲ, ಇಲ್ಲಿ ಹೋಗಲ್ಲ, ಇಲ್ಲಿ ಬರಲ್ಲ.
ಹ್ಮ್
ಮುಂಜಾನೆ ಎದ್ರೆ ದನಗಳು ಹೆಂಡಕಾಸು ಮಾಡ್ರೆ ಸೀದಾ ಇಲ್ಲಿಗೆ ಬರ್ತೀನಿ. ಏನೇನು ಆಗ್ಯದ ಏನೇನು ಬಿಟ್ಟದ ಎಲ್ಲ ಮಾಡಿಟ್ರೆ ಕಸ ಹೊಡ್ಕೊಂಡು ಸಿನ ಮನೆ ಅಂಗಡಿ ನೋಡ್ಕೊತ ಹೊಂಟು ಬಿಡು ಬರೀ ಅಟ್ಟೆ. ಏನು ಮಾಡಿಡದಂತ ಏನಿಲ್ಲ.
ಶಿಕ್ಷಣ ವ್ಯವಸ್ಥೆ ಇದೆ ನಮ್ದು.
ಹ್ಞೂ.
ಹಾಂ, ಇದನ್ನೆಲ್ಲ.
50 ಪೇಜ್ ಸರ್.